ಹೇ ಗಗನ ಮಳೆಯ ಹರಿಸಿ ತಿಳಿಸೇ ಬಿಡುವೆ ಪ್ರೀತಿಯ, ಹೇ ಧರಣಿ ಆವಿ ಕಳಿಸಿ ತಿಳಿಸೇ ಬಿಡುವೆ ಆಸೆಯ. ದ್ವಾಪರ ನಂತರ ಇದೊಂದು ರೀತಿಯ ಗಗನ ಮತ್ತು ಧರಣಿಯ ಈ ಒಂದು ಸಂಯೋಗದ ಗೀತೆ, ಪ್ರೇಮ ಗೀತೆ. ಇದು ನಿಮಗೆ ಇಷ್ಟೊಂದು ಇಷ್ಟ ಆಗಿದೆ ಅಂತ ಗೊತ್ತಾಗಿ ನನಗೆ ಬಹಳ ಖುಷಿ ಆಯಿತು. ದ್ವಾಪರದ ಹಾಗೇನೆ ಇದು ಕೂಡ ಹಿಟ್ ಮಾಡ್ತಾ ಇದ್ದೀರಿ. ಇದು ಕೂಡ ನಿಮ್ಮ ಮನಸ್ಸಿಗೆ ಭಾಳ ಹತ್ರ ಆಗ್ತಿದೆ. ತುಂಬ ಜನ ಇಷ್ಟಪಡ್ತಾ ಇರೋ ಸಾಲುಗಳಲ್ಲಿ ಇದು ಒಂದು ಸಾಲು. ಪ್ರೀತಿ ಹೇಗೆ ಹೇಳುತ್ತಾರೋ ಜಗದಲ್ಲಿ, ಪಾಠಕ್ಕಾಗಿ ಹೋಗಬೇಕು ಅವರಲ್ಲಿ. ಈ ಥರದ ಸಾಲುಗಳನ್ನೆಲ್ಲ ಇಷ್ಟಪಡ್ತಿದ್ದೀರಿ, ಭಾಳ ಸಂತೋಷ. ಹೇ ಗಗನ ಹಾಡು ಇಷ್ಟು ದೊಡ್ಡ ಹಿಟ್ ಮಾಡಿದ್ದಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಎಲ್ರಿಗೂ ಧನ್ಯವಾದಗಳು. ಸೋನು ನಿಗಮ್ ಅವರು, ಚಿನ್ಮಯಿ ಅವರು ಅಷ್ಟು ಆಪ್ತವಾಗಿ ಹಾಡಿದ್ದಾರೆ. ಭಾಳ ಏನು ಮತ್ತೊಂದು ಮಧುರವಾದ ಗೀತೆಗಳ ಸಾಲಿನಲ್ಲಿ, ಮೈಲಿಗಲ್ಲುಗಳಲ್ಲಿ ಇದು ಒಂದು ನಿಲ್ಲುತ್ತೆ, ನಿಂತಿದೆ ಅನ್ನೋದು ನನಗೆ ಮತ್ತೊಮ್ಮೆ ಖುಷಿಯ ಸಂಗತಿ. ಇದನ್ನು ಕೂಡ ರೀಲ್ಸ್ ಮಾಡ್ತಾಯಿದ್ದೀರಿ. ನಮಗೆ ನಿನ್ನೆಲ್ಲ ಕಳಿಸಿದ್ರು, ನನಗೆ ಇವತ್ತೆಲ್ಲ ಕಳಿಸಿದ್ರು, ತುಂಬ ಖುಷಿ ಆಯಿತು. ಒಳ್ಳೆಯದಾಗಲಿ. ಇನ್ನೇನು ಸಿನಿಮಾ ಬಿಡುಗಡೆ ಆಗುತ್ತೆ ಆಗಸ್ಟ್ 15. ಸಿನಿಮಾ ನೋಡಿ. ಇನ್ನೂ ಒಂದು ಹಾಡಿದೆ, ಅದು ಇನ್ನೊಂದು ಥರದ ಹಾಡು, ಪ್ರೇಮಗೀತೆ ಅಲ್ಲ ಅದು, ಇನ್ನೊಂದು ಒಂಥರ ಆಂತರ್ಯದಲ್ಲಿ ಪ್ರೇಮ ಇರುತ್ತೆ ಅದರಲ್ಲಿ ಅಂಥ ಗೀತೆ ನೋಡಿ ಆನಂದಿಸಿ, ಎಂಜಾಯ್ ಮಾಡಿ. ಒಳ್ಳೆಯದಾಗಲಿ. ಆಗಸ್ಟ್ 15 ನೀವೆಲ್ಲರೂ ಥಿಯೇಟ್ರಿಗೆ ಬನ್ನಿ. ಕೃಷ್ಣಂ ಪ್ರಣಯ ಸಖಿ, ನಾನು ನಿಮ್ಮ ಜೊತೆ ಇರ್ತೀನಿ, ಸಿನಿಮಾ ನೋಡೋಣ. Thank you.